ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಗಣಿತ ವಿಷಯದ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ. ಈಗ already passing package, scoring package, ಅದೇ ರೀತಿ ಮೂರು ನಾಲ್ಕು ಐದು ಅಂಕಗಳಿಗೆ ಯಾವೆಲ್ಲ ರೀತಿಯ ಪ್ರಶ್ನೆಗಳು ಬರ್ತವೆ, ಡೆಫಿನೆಟ್ ಕ್ವಶನ್ಸ್ಗಳು ಅವು ಎಲ್ಲವನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಆ ಎಲ್ಲ ವೀಡಿಯೋಸನ್ನು ನೀವು ರೆಫರ್ ಮಾಡಿಕೊಂಡು ಈಗ ಹಾಕುವಂತಹ ಮಾಡೆಲ್ ಕ್ವಶನ್ ಪೇಪರ್ಸ್ ಒಂದು ಮೂರು ನಾಲ್ಕು ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಅವೆಲ್ಲವನ್ನು ಚೆನ್ನಾಗಿ ಪ್ರಿಪೇರ್ ಆಗಿ ನಿಮ್ಮ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ.
ಫಸ್ಟ್ ಮೇನ್, ಪ್ರತಿಯೊಂದು ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆ ನೀಡಲಾಗಿದೆ, ಸೂಕ್ತವಾದದನ್ನು ಆರಿಸಿ ಬರೆಯಿರಿ. ಫಸ್ಟ್ ಕ್ವಶನ್, ಒಂದು ಸಮಾಂತರ ಶ್ರೇಣಿಯ ಎಸ್ ಫೋರ್ಟೀನ್ ಇನ್ನೂರ ನಲವತ್ತು, ಎಸ್ ತರ್ಟೀನ್ ಇನ್ನೂರ ಮೂವತ್ತೇಳು ಆದಾಗ ಶ್ರೇಣಿಯ ಎನ್ನನೇ ಎ ಎನ್ ಎ ಫೋರ್ಟೀನನ್ನು ಕಂಡುಹಿಡಿಯಿರಿ, ಹದಿನಾಲ್ಕನೇ ಪದವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಹದಿಮೂರನೇ ಪದ ಮತ್ತು ಹದಿನಾಲ್ಕನೇ ಪದ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೂರ ನಲವತ್ತರಿಂದ ಇನ್ನೂರ ಮೂವತ್ತೇಳನ್ನು ಮೈನಸ್ ಮಾಡಿದ್ರೆ ನಿಮಗೆ ಎ ಹದಿನಾಲ್ಕು ಸಿಕ್ಕಿಬಿಡುತ್ತೆ. ಅಲ್ಲಿಗೆ ಇನ್ನೂರ ನಲವತ್ತರಿಂದ ಇನ್ನೂರ ಮೂವತ್ತೇಳು ಹೋದರೆ ಮೂರು ಬರುತ್ತೆ. ಹಾಗಾಗಿ option C three is the right answer. Second question, x minus two y is equal to zero ಮತ್ತು three x plus four y minus twenty is equal to zero ಸಮೀಕರಣಗಳು ಛೇದಿಸು ಪರಸ್ಪರ ಛೇದಿಸ್ತವೆ, ಐಕ್ಯಗೊಳ್ಳುತ್ತವೆ, ಸಮಾಂತರವಾಗಿರ್ತವೆ, ಪರಸ್ಪರ ಲಂಬವಾಗಿರ್ತವೆ. ಮಕ್ಕಳ, ನಿಮಗೆ ಈ ಈ ಒಂದು ಕಾನ್ಸೆಪ್ಟ್ ಮೇಲೆ ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣದ ಮೇಲೆ ಈ ಲೆಕ್ಕ ಒಂದು ಬಂದೇ ಬರುತ್ತೆ. ಅದು ಎಂ ಸಿ ಕ್ಯೂಗೆ ಇರ್ಬೋದು ಅಥವಾ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಅಲ್ಲಾದ್ರೂ ಇರ್ಬೋದು. ಸೊ ಇಲ್ಲಿ ನೀವು A one by A two equal to B one by B two equal to C one by C two ಅಂದ್ರೆ ಏನಿರುತ್ತೆ? ಪರಸ್ಪರ ಐಕ್ಯಗೊಳ್ಳುವ ರೇಖೆಗಳು. A one by A two is not equal to B one by B two ಅಂದ್ರೆ ಛೇದಿಸುವ ರೇಖೆಗಳು. A one by A two equal to B one by B two not equal to C one by C two ಅಂದ್ರೆ ಸಮಾಂತರವಾಗಿರ್ತವೆ. ಹಾಗಾಗಿ ಈ ಮೂರು ನಿಮಗೆ ಗೊತ್ತಿದ್ರೆ ಈಸಿಯಾಗಿ ಒಂದು ಅಂಕವನ್ನು ಅದ್ರ ಮೇಲೆ ಪಡ್ಕೋಬಹುದು. ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವು ಮಾಡಬೇಕು A one by A two equal to B one by B two equal to C one by C two. So ಈಗ ನೋಡಿ, A one by A two ಮಾಡಿದ್ರೆ one by three is equal to minus one by two ಬರುತ್ತೆ. ಸೊ ಹಾಗಾಗಿ A one by A two not equal to B one by B two ಆಗಿರೋದ್ರಿಂದ ಅದು ಪರಸ್ಪರ ಛೇದಿಸುವ ರೇಖೆಗಳಾಗ್ತವೆ. ಕೊಟ್ಟಿರೋದ್ರಲ್ಲಿ option A is the right answer. Third question, P of x is equal to two x square minus nine x plus ten ಈ ಬಹುಪದೋಕ್ತಿಯ ಶೂನ್ಯತೆಯ ಮೊತ್ತ. ಸೊ ನಿಮಗಿಲ್ಲಿ ಶೂನ್ಯತೆ ಮೊತ್ತ ಕಂಡುಹಿಡಿಬೇಕು, ಮತ್ತೆ ಗುಣಲಬ್ಧದ ಮೇಲಾದ್ರೂ ಕೇಳ್ಬೋದು. ಸೊ ನಿಮ್ಗೆ ಗೊತ್ತಿರಬೇಕು alpha plus beta is equal to minus b by a, alpha beta is equal to b by a. So ಇವೆರಡು ಕಾನ್ಸೆಪ್ಟ್ ಗೊತ್ತಿರಲಿ. ಅವರು ಶೂನ್ಯತೆ ಮೊತ್ತ ಕೇಳ್ಬೋದು ಅಥವಾ ಗುಣಲಬ್ಧ ಕೇಳ್ಬೋದು. ಸೊ ಮೊತ್ತ ಕೇಳಿರೋದ್ರಿಂದ ಮೈನಸ್ ಬಿ ಬೈ ಎ ಆಗುತ್ತೆ. ಸೊ ಇಲ್ಲಿ ಆಲ್ರೆಡಿ ಮೈನಸ್ ನೈನ್ ಎಕ್ಸ್ ಇದೆ. ಸೊ ಹಾಗಾಗಿ minus nine by sorry plus nine by two ಆಗುತ್ತೆ. ಯಾಕೆಂದ್ರೆ ಮೈನಸ್ B into minus minus B is e minus B by two. ಇಲ್ಲಿ already B value minus nine, ಹಾಗಾಗಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಸೊ ಹಾಗಾಗಿ answer is nine by two nine by two ಆಗುತ್ತೆ, not minus nine by two. Fourth question, triangle A B C ಅಲ್ಲಿ A B parallel to D E, A D is equal to six centimetre and C D is equal to four centimetre ಮತ್ತು B C is equal to fifteen centimetre ಆದರೆ ಬಿ ಎ ಉದ್ದವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೀವು ಪೈಥಾಗರ ಸಾರಿ ಥೇಲ್ಸ್ನ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ನೀವು ಹಾಕಿ ಈ ಒಂದು ಆನ್ಸರನ್ನು ಕಂಡುಹಿಡ್ಕೋಬಹುದು ಈಸಿಯಾಗಿ. Next fifth question, nine secant theta plus nine tan theta ಇದರ ಬೆಲೆ ಏನು? So secant theta plus tan square theta value is equal to one, right? So ಹಾಗಾಗಿ ಇಲ್ಲಿ ನೈನ್ ಕಾಮನ್ ಇದೆ, ನೈನ್ ಅನ್ನ ಕಾಮನ್ ತಕೊಂಡ್ರೆ ಉಳ್ಕೊಳ್ಳೋದು secant square theta plus tan square theta. ಹಾಗಾಗಿ ಏನಾಗುತ್ತೆ, ನೈನ್ ಇಂಟು ಒನ್ ನೈನ್ ಆಗುತ್ತೆ. ಸೊ ಕೊಟ್ಟಿರೋದ್ರಲ್ಲಿ option C nine is the right answer. ಒಂದು ವೃತ್ತದ ವಿಸ್ತೀರ್ಣವು ನಲವತ್ತೊಂಬತ್ತು ಪೈ ಚದರಮಾನಗಳು ಆದರೆ ಅದರ ಪರಿಧಿಯನ್ನು ಕಂಡುಹಿಡಿ. ವೃತ್ತದ ವಿಸ್ತೀರ್ಣ ಅಂತ ಹೇಳಿದ್ರೆ ಮಕ್ಕಳ ನಿಮಗೆ ಆಲ್ರೆಡಿ ಗೊತ್ತಿದೆ pi r square, right? So pi r square is equal to forty nine pi. So ಅಲ್ಲಿ ಪೈ ಪೈ ಕ್ಯಾನ್ಸಲ್ ಆದ್ರೆ r square is equal to forty nine ಆಗುತ್ತೆ, ಆರ್ ಸೆವೆನ್ ಆಗುತ್ತೆ. ಸೊ ಈಗ ಅವ್ರು ಕಂಡುಹಿಡಿಯಕ್ಕೆ ಕೇಳಿರೋದೇನು, ಪರಿಧಿ. ಹಾಗಾಗಿ ಪರಿಧಿ P is equals to C is equal to two pi r. So two pi into seven ಮಾಡಿದ್ರೆ ಎಷ್ಟು ಬರುತ್ತೆ, ಫೋರ್ಟೀನ್ ಪೈ ಬರುತ್ತೆ. ಹಾಗಾಗಿ option C fourteen pi is the right answer. Seventh question, zero ಕೇಂದ್ರ ಸಾರಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಬಾಹ್ಯ ಬಿಂದು ಎ ಇಂದ ಸ್ಪರ್ಶಕವನ್ನ ಎಳೆದಿದೆ. A B is equal to ಇಪ್ಪತ್ನಾಲ್ಕು centimetre and O A is equal to ಇಪ್ಪತ್ತೈದು ಸೆಂಟಿಮೀಟರ್ ಆದಾಗ ವೃತ್ತದ ತ್ರಿಜ್ಯದ ಉದ್ದವು ಏನಾಗಿರುತ್ತೆ? ಸೊ ಏಳು ಸೆಂಟಿಮೀಟರ್, ಹನ್ನೆರಡು ಸೆಂಟಿಮೀಟರ್, ಹದಿನೈದು ಸೆಂಟಿಮೀಟರ್, ಹದಿನಾರು ಸೆಂಟಿಮೀಟರ್. ಸೊ ಅಲ್ಲಿ ನಿಮಗೆ ವೃತ್ತದ ತ್ರಿಜ್ಯ ಕೇಳಿದಾರಲ್ಲಪ್ಪ. So r is equal to square root of ಏನಾಗುತ್ತೆ, ಟ್ವೆಂಟಿ ಫೋರ್ ಸ್ಕ್ವೇರ್ ಮೈನಸ್, ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಪೈಥಾಗರಸ್ ಫಾರ್ ಪ್ರಮೇಯವನ್ನು ಹಾಕಿದ್ರೆ ನಿಮಗೆ ಕಂಡುಹಿಡಿಬಹುದು. ಸೊ ಹಾಗಾಗಿ ಇಪ್ಪತ್ತೈದು ಸ್ಕ್ವೇರ್ ಅಂತ ಹೇಳಿದ್ರೆ ಆರ್ನೂರ ಇಪ್ಪತ್ತೈದು ಮೈನಸ್ ಐನೂರ ಎಪ್ಪತ್ತಾರು ಕಳೆದ್ರೆ ನಲ್ವತ್ತೊಂಬತ್ತು. ಸೊ ಹಾಗಾಗಿ option A seven centimetre is the right answer. Next ಎಂಟನೇ ಪ್ರಶ್ನೆಗೆ ಹೋಗೋಣ ನಾವು. ಒಂದು ಶಂಕುವಿನ ಭಿನ್ನಕದ ಆಕಾರದಲ್ಲಿರುವ ಬೆಲ್ಲವನ್ನು ಕರಗಿಸಿ ಅದನ್ನು ಸಂಪೂರ್ಣವಾಗಿ ಒಂದು ಸಿಲಿಂಡರ್ ಆಕಾರಕ್ಕೆ ಪರಿವರ್ತಿಸಲಾಗಿದೆ. ಹಾಗಾದರೆ ಸಿಲಿಂಡರಿನ ಘನಫಲ ಎಷ್ಟಾಗಿರುತ್ತೆ? ಸೊ ಶಂಕುವಿನ ಭಿನ್ನಕದ ಘನಫಲಕ್ಕೆ ಸಮನಾಗಿರ್ತದೆ, ಯಾಕೆಂದ್ರೆ ಅಲ್ಲಿ ಸೇಮ್ ಅದೇ ಅಳತೆಯಲ್ಲಿ ಏನೂ ಬದಲಾವಣೆ ಆಗಿಲ್ಲ, ಹಾಗಾಗಿ ಅದರಷ್ಟೇ ಇರೋದ್ರಿಂದ ಏನಾಗಿರುತ್ತೆ, ಆಪ್ಷನ್ ಡಿ ಶಂಕುವಿನ ಭಿನ್ನಕದ ಘನಫಲಕ್ಕೆ ಸಮನಾಗಿರುತ್ತೆ. ನೆಕ್ಸ್ಟ್ ಸೆಕೆಂಡ್ ಮೇನ್ಗೆ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಫಸ್ಟ್ ಕ್ವಶನ್, ಒಂಬತ್ತನೇ ಪ್ರಶ್ನೆ, ಹದಿಮೂರು ಭಾಗಿಸು ನೂರಿಪ್ಪತ್ತೈದು ದೀರ್ಘ ಭಾಗಾಕಾರ ಕ್ರಿಯೆಯನ್ನ ಮಾಡದೆ ದಶಮಾಂಶವನ್ನ ವಿಸ್ತರಣೆ ಮಾಡಿ ಬರೆಯಿರಿ. ಸೊ ಇಲ್ಲಿ ದೀರ್ಘ ಭಾಗಾಕಾರ ಮಾಡುವಾಗಿಲ್ಲ. ಸೊ ಹಾಗಾಗಿ Thirteen by one twenty five is equal to thirteen divide by one twenty five ಅನ್ನ ನಾವೇನ್ ಮಾಡಬೇಕು? ಸೊ ಎರಡರ ಘಾತ ಸೊನ್ನೆನೇ ಆಗುತ್ತೆ. ಯಾಕೆಂತ ಹೇಳಿದ್ರೆ ಐದೈದ್ಲಿ ಇಪ್ಪತ್ತೈದು, ಇಪ್ಪತ್ತೈದು ಐದ್ಲಿ ನೂರ ಇಪ್ಪತ್ತೈದು. ಸೊ ಹಾಗಾಗಿ ಇದನ್ನ ಭಾಗಿಸಿದ್ರೆ ನಮಗೆ zero point one zero four ಬರುತ್ತೆ ಆನ್ಸರು. ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ, ಕೊಟ್ಟಿರುವ ನಕ್ಷೆಯು P Y is equal to P of X ಬಹುಪದೋಕ್ತಿಯನ್ನು ಸೂಚಿಸುತ್ತದೆ. ಪಿ ಆಫ್ ಎಕ್ಸ್ ಹೊಂದಿರುವ ಶೂನ್ಯತೆ ಸಂಖ್ಯೆ. ನೋಡಿ ಇಲ್ಲಿ ಪಿ ಆಫ್ ಎಕ್ಸ್ ಎಲ್ಲಿದೆ ಮಕ್ಕಳ? ಇಲ್ಲಿದೆ. ಹಾಗಾಗಿ ಶೂನ್ಯತೆ ಸಂಖ್ಯೆ ಸೊನ್ನೆ ಆಗಿರುತ್ತೆ. ಅದೇನಾದ್ರೂ ಇಲ್ಲಿದ್ದಿದ್ರೆ ಪಿ ಆಫ್ ಎಕ್ಸ್ ನೋಡಿ, ಸೊ ಈ ರೀತಿ ಇದ್ದಿದ್ರೆ ಅರ್ಥ ಆಗ್ತಾ ಇದೆಯಾ? ಸೊ ಅಲ್ಲಿ ಆಗ ನೀವು ಬರಿಬೋದು ಒನ್ ಟೂ ತ್ರೀ ಫೋರ್ ನಾಲ್ಕು ಅಂತ ಬರಿಬೋದಿತ್ತು. ಆದ್ರೆ ಅವ್ರು ಕೊಟ್ಟಿರೋದು ಇಲ್ಲೊಂದು ಸ್ಟ್ರೈಟ್ ಲೈನ್, ಹಾಗಾಗಿ ಅಲ್ಲಿ ಯಾವುದೇ ಶೂನ್ಯತೆ ಇರೋದಿಲ್ಲ, ಸೊನ್ನೆ ಶೂನ್ಯತೆ. ಅರ್ಥ ಆಗ್ತಾ ಇದೆಯಲ್ಲ? ಸೊ ಏನದ ಆನ್ಸರು? ಸೊನ್ನೆ. ಹನ್ನೊಂದನೇ ಪ್ರಶ್ನೆ, cos theta is equal to half ಆದರೆ ಥೀಟಾದ ಬೆಲೆಯನ್ನ ಕಂಡು ಹಿಡಿಯಿರಿ. So cos theta is equal to half ಆದಾಗ ಥೀಟಾ ಬೆಲೆ ಏನಾಗುತ್ತೆ? ಸಿಕ್ಸ್ಟಿ. ಯಾಕೆಂದ್ರೆ ಕಾಸ್ ಒನ್ ಬೈ ಟು ಯಾವುದಕ್ಕೆ ಬರುತ್ತೆ? ಸಿಕ್ಸ್ಟಿ ಡಿಗ್ರಿಗೆ ಬರುತ್ತೆ. ಹಾಗಾಗಿ ಥೀಟಾ ಬೆಲೆ ಸಿಕ್ಸ್ಟಿ ಆಗಿರುತ್ತೆ. ನೆಕ್ಸ್ಟ್ ಹದಿಮೂ ಹನ್ನೆರಡನೇ ಕ್ವಶನ್, ಸುರೇಶನ ಮೂಲ ಸ್ಥಾನದಿಂದ ಶಾಲೆಗೆ ಇರುವ ಸ್ಥಾನ ಹದಿನಾರು ಮೈನಸ್ ಹನ್ನೆರಡು, ಇದಕ್ಕೆ ಇರುವ ದೂರವನ್ನ ನಾವು ಕಂಡು ಹಿಡಿಬೇಕು. ಸೊ ಹಾಗಾಗಿ ನಮಗೆ ದೂರ ಸೂತ್ರ ಗೊತ್ತಿದೆ, D is equal to square root of sixteen square plus minus twelve square ಆಗುತ್ತೆ. ಸೊ ಈ ಸೂತ್ರವನ್ನ ಬಳಸಿದ್ರೆ ನಿಮಗೆ ಎಷ್ಟು ದೂರದಲ್ಲಿದೆ ಗೊತ್ತಾಗುತ್ತೆ. ಹಾಗಾಗಿ ಇನ್ನೂರ ಐವತ್ತಾರು ಆಗುತ್ತೆ, ಹದಿನಾರು ಹದಿನಾರ್ಲಿ ಹದಿನಾಲ್ಕು ಹದಿನಾಲ್ಕಲಿ ನೂರ ನಲ್ವತ್ನಾಲ್ಕು ಕೂಡಿಸಿದ್ರೆ ಇನ್ನೂರು. ಹಾಗಾಗಿ ಸ್ಕ್ವೇರ್ ರೂಟ್ ಅನ್ನು ತೆಗೆದ್ರೆ ಇಪ್ಪತ್ತು ಮಾನಗಳು. ಹಾಗಾಗಿ ಸುರೇಶನು ತನ್ನ ಮೂಲ ಸ್ಥಾನದಿಂದ ಇಪ್ಪತ್ತು ಮಾನ ದೂರ ಇದ್ದಾನೆ. ಹದಿಮೂರನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಪಿ ಕ್ಯೂ ಆರ್ ತ್ರಿಭುಜಗಳ ಬಾಹುಗಳ ಅನುಪಾತ ನಾಲ್ಕು ಇಷ್ಟು ಒಂಬತ್ತು ಆದರೆ ಅವುಗಳ ವಿಸ್ತೀರ್ಣಗಳ ಅನುಪಾತವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಅವರು ವಿಸ್ತೀರ್ಣಗಳ ಅನುಪಾತವನ್ನ ಕೇಳಿದರೆ, ಹಾಗಾಗಿ ತ್ರಿಭುಜ ಪಿ ಎ ಬಿ ಸಿ ವಿಸ್ತೀರ್ಣ ಭಾಗಿಸು ತ್ರಿಭುಜ ಪಿ ಕ್ಯೂ ಆರ್ ವಿಸ್ತೀರ್ಣ. ಸೊ ಅವರೇ ಕೊಟ್ಟಿದ್ದಾರೆ ನಾಲ್ಕು ಸ್ಕ್ವೇರ್ ಡಿವ ನಾಲ್ಕು ಬೈ ಒಂಬತ್ತು ಸ್ಕ್ವೇರ್ ಮಾಡಿದ್ರೆ ಹದಿನಾರು ಭಾಗಿಸು ಎಂಬತ್ತೊಂದಾಗುತ್ತೆ. ಸೊ ಹಾಗಾಗಿ ಅವುಗಳ ಅನುಪಾತ ಹದಿನಾರು ಭಾಗಿಸು ಎಂಬತ್ತೊಂದು. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಒಂದು ವೃತ್ತದ ಸುತ್ತಳತೆಯ ಅದರ ವಿಸ್ತೀರ್ಣಕ್ಕೆ ಸಾಂಖ್ಯಿಕವಾಗಿ ಸಮವಾಗಿದ್ದರೆ ಆ ತ್ರಿಜ್ಯದ ಬೆಲೆಯನ್ನ ಕಂಡುಹಿಡಿಯಿರಿ. ಸೊ ಹಾಗಾಗಿ ಎರಡು ಸಮನಾಗಿದೆ ಅಂತ ಹೇಳಿದಾಗ pi square is equal pi r square is equal to two pi r. So pi pi cancel, ಒಂದಾರು ಒಂದಾರು ಕ್ಯಾನ್ಸಲ್, ಹಾಗಾಗಿ ಏನಾಗುತ್ತೆ ಆರ್ is equal to ಎರಡು ಮಾನಗಳಾಗ್ತವೆ. ಹದಿನೈದನೇ ಪ್ರಶ್ನೆ, ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನ ಹೊಂದಿರುವಾಗ ಸಮೀಕರಣದ ಶೋಧಕ ಬೆಲೆಯು ಎಷ್ಟು? ಸೊ ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿದೆ ಅಂದ್ರೆ ಡೆಲ್ಟಾ ಏನಾಗುತ್ತೆ is greater than zero. ಸೊನ್ನೆಗಿಂತ ಜಾಸ್ತಿ ಇದ್ದಾಗ ಮಾತ್ರ ಡೆಲ್ಟಾ ಏನಾಗುತ್ತೆ ವಿಭಿನ್ನವಾದ ವಾಸ್ತವ ಮೂಲ ಹೊಂದಿರ್ತವೆ. ಈಕ್ವಲ್ ಆಗಿದ್ರೆ ಸಮವಾದ ವಾಸ್ತವ ಮೂಲವನ್ನ ಹೊಂದಿರ್ತದೆ. ಹಾಗಾಗಿ ಅದರ ಉತ್ತರ ಏನಾಗಿರ್ತದೆ? Delta is greater than zero ಆಗಿರುತ್ತೆ. ತದನಂತರ ನಾವು ಹದಿನಾರನೆಯ ಪ್ರಶ್ನೆಗೆ ಹೋಗೋಣ. ಹದಿನಾರನೇ ಪ್ರಶ್ನೆ, ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈಯನ್ನ ಕಂಡುಹಿಡಿಯುವಂತಹ ಸೂತ್ರವನ್ನ ಕಂಡುಹಿಡಿಯಿರಿ. ಸೊ ಸೂತ್ರವನ್ನ ಬರೀರಿ ಅಂತ ಹೇಳಿದ್ದಾರೆ. ಸೊ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ pi into R one plus R two into L ಚದರ ಮಾನಗಳು. ಸೊ ನಿಮ್ಗಿಲ್ಲಿ ಸೂತ್ರ ಇದೆ ನೋಡಿ, pi is equal to R one in R one plus R two into L ಚದರ ಮಾನಗಳು. ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ ಆಗುತ್ತೆ ಮಕ್ಕಳ. ನೆಕ್ಸ್ಟ್ ಥರ್ಡ್ ಮೇನ್, ಇದೇ ನಿಮಗೆ ಎಕ್ಸಾಮ್ಗೆ ಬರುತ್ತಲ್ಲ ಬರುತ್ತೆ ಅಂತಲ್ಲ ಮಕ್ಕಳ, ಇದೇ ಪ್ಯಾಟರ್ನ್ ಇರುತ್ತೆ. ಈ ಎಷ್ಟೋ ಪ್ರಶ್ನೆಗಳು ರಿಪೀಟ್ ಆಗ್ತವೆ. ನಿಮಗೆ ಪ್ರಾಕ್ಟೀಸ್ ಮಾಡಿದಷ್ಟು ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಎಕ್ಸಾಮ್ಗೆ ಈಸಿ ಆಗುತ್ತೆ. ತುಂಬ ಮಂದಿ ಕಾಮೆಂಟ್ ಮಾಡಿಬಿಡ್ತೀರಾ, ಮ್ಯಾಮ್ ಇದೇ ಪ್ರಶ್ನೆನಾ ಇದೇ ಪ್ರಶ್ನೆನಾ ಅಂತ. ಸೊ ಹಾಗಾಗಿ ನಾನು ಕಾಮೆಂಟನ್ನೇ ಆಫ್ ಮಾಡಿಬಿಟ್ಟಿದ್ದೀನಿ. ನೀವು ನಾನು ಎಷ್ಟು ಹೇಳ್ತೀನಿ ವಿಡಿಯೋ ನೀವು ಪೂರ್ತಿ ನೋಡಲ್ಲ, ಮ್ಯಾಮ್ ಇದೇ ಕ್ವಶನ್ ಪೇಪರ್ ಅಂತೀರಾ. ಸೊ ಇದೇ ಪ್ಯಾಟ್ರನಲ್ಲಿ ಇರುತ್ತೆ, ಎಷ್ಟೋ ಕ್ವಶನ್ಸ್ ರಿಪೀಟ್ ಆಗಿರ್ತವೆ ಇದೇ ಕ್ವಶನ್ಸ್. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹದಿನೇಳನೇ ಪ್ರಶ್ನೆ ಬಿಡಿಸಿರಿ. Two x plus y is equal to ಹನ್ನೊಂದು, y plus x is equal to eight. So ಇಲ್ಲಿ ನಿಮಗೆ ಅವರು ಯಾವ ವಿಧಾನ ಬೇಕಾದರೂ ನೀವು ಅಪ್ಲೈನ ಮಾಡ್ಬೋದು. ಸೊ ನಾನಲ್ಲಿ ಏನು ಮಾಡಿದ್ದೀನಿ, two x plus y is equal to ಹನ್ನೊಂದು, ಇದನ್ನ ಸಮೀಕರಣ ಒಂದು ಅಂತ ತೆಗೆದುಕೊಂಡಿದ್ದೀನಿ, ಇದನ್ನ ಸಮೀಕರಣ ಎರಡು. ಸೊ ಎರಡನ್ನ ಕಳೆದ್ರೆ ವೈ ವೈ ಕ್ಯಾನ್ಸಲ್ ಆಗುತ್ತೆ, ಎಕ್ಸ್ ಮೂರು ಬರುತ್ತೆ. ಸೊ ಈ ಮೂರು ಬೆಲೆಯನ್ನು ಎಕ್ಸ್ ಅನ್ನ ನೀವು ಯಾವುದೇ ಸಮೀಕರಣಕ್ಕಾದ್ರೂ ಹಾಕ್ಬೋದು, ಒಂದಕ್ಕಾದ್ರೂ ಹಾಕಿ ಎರಡಕ್ಕಾದ್ರೂ ಹಾಕಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ವೈ ಬೆಲೆ ಏನು ಬರುತ್ತೆ, ಐದು ಬರುತ್ತೆ. ಸೊ ಈ ರೀತಿ ಈ ಲೆಕ್ಕವನ್ನ ಬಿಡಿಸಿ ಮಕ್ಕಳ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಐದು ವರ್ಷಗಳ ಬಳಿಕ ಜೇಕಬರ ವಯಸ್ಸು ಅವರ ಮಗನ ವಯಸ್ಸಿನ ಮೂರರಷ್ಟಾಗುತ್ತದೆ. ಐದು ವರ್ಷಗಳ ಹಿಂದೆ ಜೇಕಬರ ವಯಸ್ಸು ಅವರ ಮಗನ ವಯಸ್ಸಿನ ಏಳರಷ್ಟಿತ್ತು. ಅವರಿಬ್ಬರ ಈಗಿನ ವಯಸ್ಸನ್ನ ಕಂಡುಹಿಡಿಯಿರಿ. ಸೊ ಅಲ್ಲಿ ಜೇಕಬರ ಈಗಿನ ವಯಸ್ಸು ಗೊತ್ತಿಲ್ಲ, ಅದನ್ನ ನಾವು ಎಕ್ಸ್ ಅಂತ ತಗೊಳ್ಳೋಣ, ಅವರ ಮಗನ ವಯಸ್ಸನ್ನ ವೈ ಅಂತ ತಗೊಳ್ಳೋಣ. ಹಾಗಾಗಿ ಅವರೇ ನಮಗೆ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಮಕ್ಕಳ, ಜೇಕಬರ ಐದು ವರ್ಷಗಳ ಬಳಿಕ ಜೇಕಬರ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಾಗುತ್ತದೆ. ಹಾಗಾಗಿ ಐದು ವರ್ಷ ಆದ ನಂತರ x plus five is equal to three times of ಮಗನ ವಯಸ್ಸು ವೈ ಪ್ಲಸ್ ಫೈವ್ ಆಗುತ್ತೆ. ಸೊ ಹಾಗಾಗಿ ಸಮೀಕರಣ ಸಿಕ್ತು ನಮಗೆ, x plus five is equal to three y plus fifteen ಆಗುತ್ತೆ. ಹಾಗಾಗಿ ಎಕ್ಸ್ ಮೈನಸ್ ವೈನ ಒಂದು ಕಡೆ ತಗೊಳ್ಳಿ, x minus three y is equal to ten ಆಯಿತು. ಇದನ್ನ ಸಮೀಕರಣ ಒಂದು ಅಂತ ಹೇಳಿ ತಗೊಳ್ಕೊಳ್ಳಿ ಮಕ್ಕಳ. ಅದೇ ರೀತಿ ಲೆಕ್ಕವನ್ನು ಮುಂದುವರೆದು ಹೇಳಿದ್ದಾರೆ, ಅವನ ಮೂರು ವರ್ಷ ಆಗ್ತದಲ್ವಾ, ಐದು ವರ್ಷಗಳ ಹಿಂದೆ ಅಂದ್ರೆ ಐದು ವರ್ಷದ ಹಿಂದೆ ಅವರ ವಯಸ್ಸು ಮಗನ ವಯಸ್ಸಿನ ಏಳರಷ್ಟಿತ್ತು. ಹಾಗಾಗಿ ಐದು ವರ್ಷ ಹಿಂದೆ ಅಂದ್ರೆ ಕಳಿಬೇಕು, ಐದು ವರ್ಷ ಮುಂದೆ ಅಂದ್ರೆ ಕೂಡಿಸ್ಬೇಕು. ಸೊ ಹಾಗಾಗಿ x minus five is equal to seven of y minus five ಅಂತ. ಸೊ ಮಾಡಿದ್ರೆ ನಮಗೆ x minus seven y is equal to minus thirty. ಹಾಗಾಗಿ ಸಮೀಕರಣ ಒಂದು ಮತ್ತು ಎರಡು ಸಿಕ್ತು. ಸೊ ಹಾಗಾಗಿ ನಮಗಲ್ಲಿ ವರ್ಜಿಸುವ ವಿಧಾನ ಮಾಡ್ಬೋದು. ಮೈನಸ್ ಮಾಡಿದ್ರೆ ಎಕ್ಸ್ ಬೆಲೆ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. So four y is equal to forty, y is equal to ten. ಹಾಗಾಗಿ ಮಗನ ವಯಸ್ಸು ಗೊತ್ತಾಯಿತು ಹತ್ತು ವರ್ಷ. ಅದನ್ನ ಸಮೀಕರಣ ಒಂದಕ್ಕೂ ಅಥವಾ ಎರಡಕ್ಕೂ ಆದೇಶಿಸ್ಬಿಟ್ರೆ ಅಪ್ಪನ ವಯಸ್ಸು, ಜೇಕಬ್ಬನ ವಯಸ್ಸು ಬರುತ್ತೆ ಅದು ನಲ್ವತ್ತು ವರ್ಷ. ಹಾಗಾಗಿ ಅಪ್ಪನ ವಯಸ್ಸು ನಲವತ್ತು, ಅಮ್ಮನ ಇದು ಮಗನ ವಯಸ್ಸು ಹತ್ತು ವರ್ಷ. ಹತ್ತೊಂಬತ್ತನೇ ಪ್ರಶ್ನೆ, ಐದು ಕಾಮ ಎಂಟು ಕಾಮ ಹನ್ನೊಂದು ಈ ಸಮಾಂತರ ಶ್ರೇಣಿಯ ಇಪ್ಪತ್ತನೆಯ ಪದವನ್ನ ಸೂತ್ರ ಬಳಸಿ ಕಂಡುಹಿಡಿಯಿರಿ. ಸೊ ಇಪ್ಪತ್ತನೇ ಪದ ಅಂತ ಬಂದ್ರೆ ನಿಮಗೆ ಎ ಎನ್ ಸೂತ್ರವನ್ನೇ ನೀವಿಲ್ಲಿ ಬಳಸಬೇಕಾಗತ್ತೆ ಮಕ್ಕಳ. ಸೊ ಮೊದಲನೇ ಪದ ಕೊಟ್ಟಿದ್ದಾರೆ ಐದು, ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಎರಡನೇ ಪದದಿಂದ ಮೊದಲನೇ ಪದ ಕಳೆದ್ಬಿಟ್ರೆ ನಿಮಗೆ ಸಾಮಾನ್ಯ ವ್ಯತ್ಯಾಸ ಬರುತ್ತೆ eight minus three five three ಬರುತ್ತೆ. ಎನ್ನು ಅವರೇ ಕೊಟ್ಟಿದ್ದಾರೆ, ಇಪ್ಪತ್ತನೇ ಪದ ಕಂಡುಹಿಡಿಲಿಕ್ಕೆ ಅವರು ಕೇಳಿದ್ದಾರೆ. ನಂತರ ಅವ್ರು ಕೇಳಿರುವಂಥ ಪ್ರಶ್ನೆ ಏನು ಹೇಳಿ, ಪದವನ್ನ ಮೊತ್ತವನ್ನ ಕಂಡುಹಿಡಿಲಿಕ್ಕೆ ಅವರು ಕೇಳಿರುವಂಥದ್ದು. ಸಮಾಂತರ ಶ್ರೇಣಿಯ ಇಪ್ಪತ್ತನೆಯ ಪದವನ್ನ ಸೂತ್ರ ಉಪಯೋಗಿಸಿಕೊಂಡು ಕಂಡುಹಿಡಿಯಿರಿ. ಸೊ ಹಾಗಾಗಿ ಇಪ್ಪತ್ತು ಸೊ ಇಪ್ಪತ್ತನೆಯ ಪದ ಅಂತ ಕೇಳಿರೋದ್ರಿಂದ ಮಕ್ಕಳ ನೀವಿಲ್ಲಿ A N is equal to A plus N minus one into D ಈ ಸೂತ್ರವನ್ನ ಬಳಸ್ಕೊಂಡು ನೀವು ಪದವನ್ನ ಕಂಡುಹಿಡಿಬೇಕು. ಇಲ್ಲಿ ಮೊತ್ತವನ್ನ ಕೇಳಿಲ್ಲ ಅವರು, ಕೇಳಿರುವಂಥದ್ದೇನು ಪದವನ್ನ ಕೇಳಿರುವಂಥದ್ದು. ಹಾಗಾಗಿ ನೀವು ಅದನ್ನ ಬಳಸ್ಕೊಂಡು ಕಂಡುಹಿಡೀರಿ. ಈಸಿ ಇದೆ ಅಂತೇಳಿ ನಾನು ಡೈರೆಕ್ಟ್ ಆಗಿ ಈ ಲೆಕ್ಕವನ್ನ ನಿಮಗೆ ಮಾಡಲಿಕ್ಕೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ಇಪ್ಪತ್ತ ಇಪ್ಪತ್ತನೇ ಪ್ರಶ್ನೆ, X square minus three X minus ten is equal to zero ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಸೊ ಫಸ್ಟ್ ಬರ್ಕೊಳ್ಳಿ, ಎ ಬೆಲೆ, ಬಿ ಬೆಲೆ, ಸಿ ಬೆಲೆ ಬರ್ಕೊಳ್ಳಿ. ಅವ್ರ ಸೂತ್ರದ ಸಹಾಯ ಕೇಳೇ ಕೇಳ್ತಾರೆ ಈ ಲೆಕ್ಕವನ್ನ. So X is equal to minus B plus or minus square root of B square minus four A C divided by two A ಆಗುತ್ತೆ. ಸೂತ್ರಕ್ಕೆ ವ್ಯಾಲ್ಯೂಸ್ ಎಲ್ಲವನ್ನ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಣ. ಸೊ ಅಲ್ಲಿಗೆ three plus or minus square root of nine plus forty forty nine ಆಗುತ್ತೆ. ಫಾರ್ಟಿ ನೈನ್ಗೆ ಸ್ಕ್ವೇರ್ ರೂಟ್ ತೆಗೆದ್ರೆ ಸೆವೆನ್ ಆಗುತ್ತೆ. ಸೊ ಹಾಗಾಗಿ ಸೆವೆನ್ಗೆ ಎರಡು ವ್ಯಾಲ್ಯೂ, ಒಂದು ಪ್ಲಸ್ ಒಂದು ಮೈನಸ್. ಸೊ ಹಾಗಾಗಿ ಒಂದು ಬಾರಿ ಕೂಡಿಸಿ ಒಂದು ಬಾರಿ ಕಳೀರಿ. ಸೊ ಹಾಗಾಗಿ ಹತ್ತು ಬಾಗಿಸು ಐದು ಬರುತ್ತೆ. ಇನ್ನೊಂದ್ಸರಿ ಮೈನಸ್ ಫೋರ್ ಬಾಗಿ ಫೋರ್ ಓವರ್ ಟೂ ಬರುತ್ತೆ. ಸೊ ಅಲ್ಲಿಗೆ ಎಕ್ಸ್ ಬೆಲೆ ಫೈವ್, ಎಕ್ಸ್ ಬೆಲೆ ಮೈನಸ್ ಟೂ ಬರುತ್ತೆ. ತದನಂತರ ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. ಇಪ್ಪತ್ತೊಂದನೇ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಒನ್ ಬೈ ಫೋರ್ ಹಾಗೂ ಗುಣಲಬ್ಧ ಮೈನಸ್ ಒನ್ ಹೊಂದಿರುವ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಥವಾ P of X is equal to A X square plus B X plus C ವರ್ಗ ಬಹುಪದೋಕ್ತಿಯ ಶೂನ್ಯತೆ ಮೊತ್ತ ಮೈನಸ್ ಮೂರು ಗುಣಲಬ್ಧ ಎರಡು ಆದರೆ B plus C is equal to five A ಎಂದು ಸಾಧಿಸಿ. ಸೊ ಮೊದಲಿಗೆ ನಾವು ಅವುಗಳ ಮೊತ್ತ ಮತ್ತೆ ಗುಣಲಬ್ಧವನ್ನ ಕೊಟ್ಟಿದ್ದಾರೆ ಮಕ್ಕಳ, ಅದನ್ನು ತೆಗೆದುಕೊಳ್ಳೋಣ. ಸೊ ಮೊತ್ತ ಏನು ಕೊಟ್ಟಿದ್ದಾರೆ? ಒನ್ ಬೈ ಫೋರ್ ಕೊಟ್ಟಿದ್ದಾರೆ. Minus B is equal to one by four, ಗುಣಲಬ್ಧ C by A. So ಅಲ್ಲಿಗೆ ಮೈನಸ್ ಫೋರ್ ಬೈ ಫೋರ್ ಆಯಿತು, ರೈಟ್. ಸೊ ಹಾಗಾಗಿ ನನಗೆ ನೋಡಿ ಬರ್ಕೊಂಡಾಗಲೇ ಗೊತ್ತಾಗುತ್ತೆ, ಎ ಬೆಲೆ ನಾಲ್ಕು, ಬಿ ಬೆಲೆ ಮೈನಸ್ ಒಂದು, ಸಿ ಬೆಲೆ ಮೈನಸ್ ಫೋರ್.
ಸೊ ನಮಗೆ ಅದ್ರ ವರ್ಗ ಸಮೀಕರಣದ ಆದರ್ಶ ರೂಪ ಗೊತ್ತಿದೆ, a x square plus b x plus c. So that four x square minus x minus four, very easy. ಅದಕ್ಕೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಮೂಲಗಳ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಿದ್ದಾರೆ. ಅಲ್ಲಿ ನಾವು ಸಾಧಿಸಬೇಕು ಏನಂತ, b plus c is equal to five a ಅಂತ ಸಾಧಿಸಬೇಕು. ಸೊ ಎ ಬೆಲೆ ಒಂದು, ಬಿ ಬೆಲೆ ಮೂರು, ಸಿ ಬೆಲೆ ಎರಡು. So b plus c is equal to five a ಅಂತ ಪ್ರೂವ್ ಮಾಡಬೇಕು. ಸೊ ಬಿ ಬೆಲೆ ಬರ್ಕೊಳ್ಳೋಣವಾ? ಬಿ ಬೆಲೆ ಏನು? ತ್ರೀ. ಸಿ ಬೆಲೆ ಏನು ಮಕ್ಕಳ? ಟೂ. ಸೊ ಎ ಬೆಲೆ ಒಂದು, ಹಾಗಾಗಿ three plus two five, that is equal to five. So ಹಾಗಾಗಿ five is equal to five ಆಗುತ್ತೆ. ಅರ್ಥ ಆಗಿದೆಯಲ್ಲ? ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆಗೆ ಹೋಗೋಣ. P of one comma minus one ಮತ್ತು S of seven comma seven ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಬಳಸಿ ಕಂಡುಹಿಡಿಯಿರಿ, ಅಥವಾ A four comma minus three, B eight comma five ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಇಷ್ಟು ಒಂದು ಅನುಪಾತದಲ್ಲಿ ಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಸೊ ದೂರ ಸೂತ್ರ ಬಳಸಲಿಕ್ಕೆ ಕೇಳಿದರೆ ಈಸಿ, ಡೈರೆಕ್ಟ್ ಆಗಿ ಹಾಕ್ಬಿಡೋಣ. Square root of x two minus x one whole square plus y two minus y one whole square. So values ಎಲ್ಲ ಹಾಕಿ ಮಲ್ಟಿಪ್ಲೈ ಮಾಡಿ ಅಲ್ಲಿಗೆ ಸ್ಕ್ವೇರ್ ರೂಟ್ ಹಂಡ್ರೆಡ್ ಬರುತ್ತೆ. ಸೊ ಟೆನ್ ಮಾನಗಳು ಆಗ್ತವೆ. ಓಕೆನಾ? ಆ ಪ್ರಶ್ನೆಗೆ ಆಪ್ಷನ್ ಇದೆ, ಎ ಬೆಲೆ ಕೊಟ್ಟಿದ್ದಾರೆ, ಬಿ ಬೆಲೆ ಕೊಟ್ಟಿದ್ದಾರೆ, ಮತ್ತೆ ಎಮ್ is to N ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ನಿಮಗೆ ಸೂತ್ರ ಹಾಕಬೇಕು. P of x comma y is equal to M one into x two plus M two into x one by M one plus M two comma M one y one y two plus M two y one divided by M one plus M two. So ಈ ಸೂತ್ರ, ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ, ಮಧ್ಯಬಿಂದು ಸೂತ್ರ, ಈ ಸೂತ್ರಗಳಷ್ಟನ್ನು ಕಲ್ತ್ಕೊಳ್ಳಿ. ಇದ್ರ ಮೇಲೆ ಒಂದು ಲೆಕ್ಕ ಅಂತೂ ಇದ್ದೇ ಇರ್ತದೆ, ಒಂದರಿಂದ ಎರಡು ಲೆಕ್ಕಗಳಿರ್ತವೆ. ಸೊ ವ್ಯಾಲ್ಯೂಸ್ ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ will get twenty eight by four comma twelve by four, four one za four seven za four one za four three za, so seven comma three ಬರುತ್ತೆ. ಅರ್ಥ ಆಗಿದೆಯಲ್ಲ ಲೆಕ್ಕ? ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನಾನು ಹಾಗಾಗಿ ಡೈರೆಕ್ಟಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತಿದ್ದೀನಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ಒಂದು ವೃತ್ತ ಕೇಂದ್ರವು P of two comma three ಆಗಿದ್ದು ಆ ವೃತ್ತವು ಎ ಫೋರ್ ಕಾಮ ತ್ರೀ ಮತ್ತು ಬಿ ಎಕ್ಸ್ ಕಾಮ ಫೈವ್ ಬಿಂದುಗಳ ಮೂಲಕ ಹಾದು ಹೋದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇದು ಸಹ ಸೂ ಬಹಳ ಈಸಿ, ಮಧ್ಯಬಿಂದು ಸೂತ್ರವನ್ನೇ ಬಳಸಬೇಕು. ಸೊ ಪಿ ಅನ್ನೋದೇನಿದೆ, ಎ ಬಿ ವ್ಯಾಸದ ಮಧ್ಯಬಿಂದು ಆಗಿದೆ. ಹಾಗಾಗಿ ಮಧ್ಯಬಿಂದು ಆಗಿರೋದ್ರಿಂದ ಮಧ್ಯಬಿಂದು ಸೂತ್ರವನ್ನೇ ಬಳಸಿದ್ರೆ x one plus x two by two comma y one plus y two one two ಆಗುತ್ತೆ. ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿ four one plus x by two is equal to two ಆಗುತ್ತೆ. So that four plus x is equal to four, x is equal to zero ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ಮೂರು ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತಕ್ಕೆ ಅದರ ಕೇಂದ್ರದಿಂದ ಹತ್ತು ಸೆಂಟಿಮೀಟರ್ ದೂರದಲ್ಲಿರುವ ಬಾಹ್ಯ ಬಿಂದುವಿನಿಂದ ಎರಡು ಸ್ಪರ್ಶಕವನ್ನ ಎಳೆಯಿರಿ. ಸೊ ಇಲ್ಲಿ ನೋಡಿ, ಈ ರೀತಿ ಸ್ಪರ್ಶಕವನ್ನು ಎಳಿಬೇಕು. Very important. ಈ ಈ ಒಂದು ಎಕ್ಸಾಮ್ಗೆ ನಿಮಗೆ ಕನ್ಸ್ಟ್ರಕ್ಷನ್ಸು ಇದ್ದೇ, ಎರಡು ಅಂಕಕ್ಕೆ ಒಂದಿರುತ್ತೆ, ಮೂರು ಅಂಕಕ್ಕೆ ಒಂದು ಕನ್ಸ್ಟ್ರಕ್ಷನ್ಸ್ ಇದ್ದೇ ಇರುತ್ತೆ. ಹಾಗಾಗಿ ಚೆನ್ನಾಗಿ ಮೂರು ಅಂಕಕ್ಕಾದ್ರೂ ಕೊಡ್ಬೋದು, ನಾಲ್ಕಕ್ಕಾದ್ರೂ ಬರ್ಬೋದು. ಸೊ ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಂಬತ್ತು ಪ್ರಶ್ನೆಗಳು ಮೂರು ಅಂಕಕ್ಕೆ ಇರ್ತದೆ. ಆ್ಯಂಡ್ ಟ್ವೆಂಟಿ ಫಿಫ್ತ್ ಕ್ವಶನ್, ಇವೆಲ್ಲ ಡೆಫಿನೆಟ್ ಕ್ವಶನ್ಸ್ ಮಕ್ಕಳ, ಸಂಖ್ಯೆಗಳು ಚೇಂಜ್ ಆಗ್ತಾವೆ ಅಷ್ಟೇ. ತ್ರೀ ಮೈನಸ್ ರೂಟ್ ಸೆವೆನ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಥವಾ ಯೂಕ್ಲಿಡ್ನ ಭಾಗಾಕಾರದ ಕ್ರಮವಿಧಿ ಉಪಯೋಗಿಸಿ ಮುನ್ನೂರ ಆರು ಮತ್ತು ಆರುನೂರ ಐವತ್ತೇಳರ ಮಸಹ ಕಂಡುಹಿಡಿಯಿರಿ, ನಂತರ ಮಸಹ ಮತ್ತು ಹನ್ನೆರಡು ಇವುಗಳ ಲಸಹವನ್ನು ಸಹ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇದು ಆಸ್ ಯೂಶುವಲ್ ಸೇಮ್ ಮೆಥಡ್. ನೀವು ಫಸ್ಟ್ ಅದನ್ನೊಂದು ಭಾಗಲಬ್ಧ ಸಂಖ್ಯೆ ಅಂತ ತೆಗೆದುಕೊಳ್ಳಿ. So is equal to P by Q. So P by Q ಸಹ ಅವಿಭಾಜ್ಯಗಳಾಗಿರ್ತವೆ. ಸೊ ಹಾಗಾಗಿ ಮ three minus P by Q is equal to root two. Root two ಒಂದು ಅಭಾಗಲಬ್ಧ ಸಂಖ್ಯೆ, ಆದರೆ minus three by P by Q ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಬಟ್ ನಮ್ಮ ಊಹೆ ತಪ್ಪಾಗಿದೆ, ಯಾಕೆಂದರೆ root seven three minus root seven ಒಂದು ಅಭಾಗಲಬ್ಧ ಸಂಖ್ಯೆ. ಸೊ ಆ ಪ್ರಶ್ನೆಗೆ ನಮಗೆ ಯೂಕ್ಲಿಡ್ನ ಭಾಗಾಕಾರ ನಿಯಮವನ್ನು ಬಳಸ್ಕೊಂಡು ನಮಗೆ ಲಸ ಮಾಸ ಕಂಡುಹಿಡಿಲಿ ಕೇಳಿದ್ದಾರೆ. ಸೊ ಮುನ್ನೂರ ಆರರಿಂದ ಆರುನೂರ ಐವತ್ತೇಳನ್ನ ಭಾಗಿಸಿದ್ರೆ ಶೇಷ ನಲವತ್ತೈದು ಬರುತ್ತೆ. ಆ ನಲವತ್ತೈದರಿಂದ ಮುನ್ನೂರ ಆರನ್ನು ಭಾಗಿಸಿದ್ರೆ ಮೂವತ್ತಾರು. ಅಗೇನ್ ಮೂವತ್ತಾರರಿಂದ ನಲವತ್ತೈದನ್ನು ಭಾಗಿಸಿದ್ರೆ ಒಂದು ಬರುತ್ತೆ, ಶೇಷ ಒಂಬತ್ತು. ಒಂಬತ್ತರಿಂದ ಮೂವತ್ತಾರು ಭಾಗಿಸಿದ್ರೆ ನಾಲ್ಕು. ಹಾಗಾಗಿ ಅವುಗಳ ಮಾಸಹ ಏನಾಗಿರ್ತದೆ ಮಕ್ಕಳ? ಒಂಬತ್ತಾಗಿರ್ತದೆ. ಸೊ ಈ ರೀತಿ ಬರೆದು ನೀವು ಯೂಕ್ಲಿಡ್ನ ಭಾಗಾಕಾರ ನಿಯಮವನ್ನು ಹಾಕಿನೇ ಮಾಡಬೇಕು. ತದನಂತರ ಅದರ ಜೊತೆಗೆ ಇನ್ನೂ ಕೇಳಿದ್ದಾರೆ ಮುನ್ನೂರ ಆರು, ಮುನ್ನೂರ ಐವತ್ತೇಳು ಮತ್ತು ಹನ್ನೆರಡರ ಮಾಸಹವನ್ನು ಸಹ ಕಂಡುಹಿಡಿಯಬೇಕು. ಸೊ ಇವುಗಳಿಂದ ಬಂದ ಮಾಸಹ ಮತ್ತೆ ಹನ್ನೆರಡು, ಇವುಗಳ ಎರಡರಲ್ಲೂ ಲಾಸಹ ಎಷ್ಟಾಗುತ್ತೆ? ಮೂವತ್ತಾರು ಆಗಿರುತ್ತೆ. ತದನಂತರ ಮುಂದಿನ ಪ್ರಶ್ನೆಗೆ ಹೋಗೋಣ. ಐ ಇಪ್ಪತ್ತಾರನೇ ಪ್ರಶ್ನೆ, ಐದು ವರ್ಷದ ಹಿಂದೆ ಗೌರಿಯ ವಯಸ್ಸು ಗಣೇಶನ ವಯಸ್ಸಿನ ಮೂರು ಪಟ್ಟಾಗಿತ್ತು. ಹತ್ತು ವರ್ಷಗಳ ಬಳಿಕ ಗೌರಿಯ ವಯಸ್ಸು ಗಣೇಶನ ವಯಸ್ಸಿನ ಎರಡು ಪಟ್ಟಾಗುವುದು. ಹಾಗಾದರೆ ಗೌರಿ ಮತ್ತು ಗಣೇಶನ ಈಗಿನ ವಯಸ್ಸೆಷ್ಟು? ಸೊ ಆಲ್ರೆಡಿ ಮಕ್ಕಳನ್ನ ನಿಮಗೆ ಇದೇ ರೀತಿಯ ಒಂದು ಲೆಕ್ಕವನ್ನು ನಾನು ನಿಮಗೆ ಎಕ್ಸ್ಪ್ಲೇನನ್ನು ಮಾಡಿದೆ. Yes, so same as it is ಅದೇ ರೀತಿ ಈ ಲೆಕ್ಕನೂ ಸಹ ಇದೆ ನೋಡಿ, ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಜಸ್ಟ್ ನಾನು ವಿಡಿಯೋನ ಪಾಸ್ ಮಾಡಿದ್ದೀನಿ. ವಿಡಿಯೋನ ಪಾಸ್ ಮಾಡಿಕೊಂಡು ನೀವು, ಯಾಕೆಂದರೆ ಸೇಮ್ ಎಕ್ಸ್ಪ್ಲನೇಷನ್ ಇರೋದ್ರಿಂದ ನಾನು ಆಗಲೇ ಡೈರೆಕ್ಟಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ, ಹೀಗೆ ಕೊಟ್ಟಿದ್ದೀನಿ, ಬರ್ಕೊಳ್ಳಿ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, cos of ninety minus theta by one plus ninety minus theta plus one plus cos ninety minus theta by cos ninety minus theta is equal to two cosecant theta ಎಂದು ಸಾಧಿಸಿ ಅಥವಾ sine A plus cosecant A square plus cos A plus secant A whole square is equal to seven plus tan square A plus cot square A ಎಂದು ಸಾಧಿಸಿ. ಸೊ ಈಗ ನಾವು ಈ ಲೆಕ್ಕವನ್ನು ಬರ್ಕೊಳ್ಳೋಣ, right? So cos of ninety minus theta is nothing but sine theta, sine of ninety minus theta is cos theta. So ಎಲ್ಲನೂ ಹಾಗೆ ಬರ್ಕೊಳ್ಳೋಣ. ಸೊ ಈಗ ನಮಗಿಲ್ಲಿ ಲಸಹವನ್ನು ತೆಗೆದುಕೊಬಿಡೋಣ, ಓಕೆನಾ? ಸೊ ಅಲ್ಲಿಗೆ ಏನಾಗುತ್ತೆ? Sine theta into one plus cos theta. So numerator ಏನಾಗುತ್ತೆ? Sine square theta plus one plus cos square theta ಆಗುತ್ತೆ.
ಸೊ ಈಗ ಅದಕ್ಕೆ ಸೂತ್ರವನ್ನು A plus B whole square ಸೂತ್ರ ಹಾಕ್ಬಿಟ್ರೆ sine square theta plus one plus cos square theta plus two cos theta divided by sine theta into one plus cos theta. So sine square theta plus cos square theta ಅಂದರೆ ಒಂದು. So one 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 plus one plus two cos theta. So two common two plus two cos theta ಆಗುತ್ತೆ. ಟೂ ಕಾಮನ್ ತೊಗೊಂಡ್ರೆ ಒನ್ ಪ್ಲಸ್ ಕಾಸ್ ಥೀಟಾ ಆಗುತ್ತೆ. So one plus cos theta one plus cos theta cancel ಆದರೆ two by sine theta. So ಹಾಗಾಗಿ ಏನಾಗುತ್ತೆ, one by sine theta is nothing but two cosecant theta. So ಅವ್ರು ಕೇಳಿರೋದೇನು, ಟೂ ಕೊಸಿಕೆಂಟ್ ಥೀಟಾ ಎಂದು ಪ್ರೂವ್ ಮಾಡಬೇಕು. ಸೊ it's proved. ಅದೇ ರೀತಿ ಅದಕ್ಕೆ ಇನ್ನೊಂದು ಆಪ್ಷನನ್ನು ಕೊಟ್ಟಿದ್ದಾರೆ. ಸೊ ಆ ಲೆಕ್ಕವನ್ನು ಇಲ್ಲೇ ಕೊಟ್ಟಿದ್ದೀನಿ. ಸೊ ವಿಡಿಯೋ ಪಾಸ್ ಮಾಡಿಕೊಂಡು ಸೇಮ್ ಆ್ಯಸ್ it is ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ. ಸೊ ಇದಂತೂ ಕಂಪಲ್ಸರಿ ಪ್ರಶ್ನೆ ಮಕ್ಕಳ, ಬಹುಲಕ ಮತ್ತು ಮಧ್ಯಾಂಕ ಆರ್ ಸರಾಸರಿ. ಸೊ ಇಲ್ಲಿ ನಮಗೆ ಮಧ್ಯಾಂಕ ಕೇಳಿದರೆ ಆ ಪ್ರಶ್ನೆಗೆ ಬಹುಲಕವನ್ನ ಕೇಳಿದ್ದಾರೆ. ಸೊ ಇಲ್ಲಿ ನಿಮಗೆ ಯಾವ ರೀತಿ ಮಧ್ಯಾಂಕವನ್ನು ಕಂಡುಹಿಡಿಯೋದು ಮಾಡಿದ್ದೀನಿ. ಸೊ ಆವೃತ್ತಿನೂ ಕೊಟ್ಟಿದ್ದಾರೆ, ವರ್ಗಾಂತರ ಕೊಟ್ಟಿದ್ದಾರೆ, ಬರ್ಕೊಳ್ಳೋಣ. ಸೊ ಹಾಗಾಗಿ ನಿಮಗೆ ಸಂಚಿತ ಆವೃತ್ತಿಯನ್ನು ನೀವು ಕಂಡಿಡ್ಕೋಬೇಕು. ಸೊ ಇಲ್ಲಿ ನಿಮಗೆ ಎನ್ ಎಷ್ಟಿದೆ ಟೋಟಲು ಫಿಫ್ಟಿ ಇದೆ. ಸೊ ಹಾಗಾಗಿ N by two is equal to fifty. ಹಾಗಾಗಿ ಇಪ್ಪತ್ತೈದನೇ ಮೌಲ್ಯವನ್ನು ನಾವು ತೆಗೆದುಕೊಳ್ಬೇಕು. ಸೊ ಹಾಗಾಗಿ ಎಲ್ ನಮಗೆ ಗೊತ್ತಿದೆ, ಲೋವರ್ ಲಿಮಿಟ್ ಎಷ್ಟಿದೆ ಇಪ್ಪತ್ತು. ಸೊ ಇದು ಇಪ್ಪತ್ತೈದು ಇಪ್ಪತ್ನಾಲ್ಕು, ಅವ್ರು ಹೇಳಿರೋ ಇಪ್ಪತ್ತೈದನೇ ಮೌಲ್ಯ. ಸೊ ಹಾಗಾಗಿ ಲೋವರ್ ಲಿಮಿಟ್ ಅರವತ್ತಿದೆ. ಎಫ್ ಎಷ್ಟಿದೆ ಹನ್ನೆರಡಿದೆ. ಸಿ ಎಫ್ ಎಷ್ಟಿದೆ ಇಪ್ಪತ್ನಾಲ್ಕಿದೆ. ಹೆಚ್ ಇಪ್ಪತ್ತಿದೆ. ಸೊ ಹಾಗಾಗಿ ಮಧ್ಯಾಂಕದ ಸೂತ್ರ ಗೊತ್ತಿದೆ, L into N by two minus C F by F into H. So values ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಮಧ್ಯಾಂಕ sixty one point sixty seven ಬರುತ್ತೆ. ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟು ಬಹುಲಕ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಬಹುಲಕ ಕಂಡುಹಿಡಿಯೋದು ಭಾಳ ಈಸಿ. ಸೊ ಫಸ್ಟ್ ನಾವು ಆವೃತ್ತಿ ಯಾವುದು ಜಾಸ್ತಿ ಇದೆ ನೋಡ್ಕೋಬೇಕು. ಸೊ ಅದು ಏನಾಗುತ್ತೆ ಎಫ್ ಒನ್ ಆಗುತ್ತೆ. ಅದರ ಹಿಂದಿನ ಆವೃತ್ತಿ ಎಫ್ ಟು ಎಫ್ ಝೀರೋ, ಮುಂದಿಂದು ಎಫ್ ಟು ಆಗುತ್ತೆ. ಹೆಚ್ಚು ಹತ್ತಾಗುತ್ತೆ. ಲೋವರ್ ಲಿಮಿಟ್ ಎಷ್ಟಿದೆ ಮಕ್ಕಳ ಮೂವತ್ತೈದಿದೆ. ಸೊ ಹಾಗಾಗಿ ಇಷ್ಟನ್ನು ನೀವು ಸೂತ್ರಕ್ಕೆ ಹಾಕಿ ಬರಿಬೇಕು. ಸೊ ಹಾಗಾಗಿ ನಾನು ಇನ್ ಡೀಟೇಲಾಗಿ ತುಂಬ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನಾನು ಇದೇ ವೀಡಿಯೋಸ್ಗಳನ್ನ. ಮತ್ತೆ ನಾನು ಮುಂದೆ ನಿಮಗೆ ಪಾಸಿಂಗ್ ಪ್ಯಾಕೇಜಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಒಂದು ಕ್ವಶನ್ ಪೇಪರ್ ಕವರ್ ಆಗಲಿ ಅಂತೇಳಿ ನಾನು ಈ ವಿಡಿಯೋನ ಫಾಸ್ಟಾಗಿ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಅಧಿಕ ಇರುವ ಅಧಿಕ ಇರುವ ವಿಧಾನದ ಓಜೀವನ್ನು ರಚಿಸಿ. ಸೊ ಅಧಿಕ ವಿಧಾನದ ಓಜೀವ್ಗೆ ಸೊ ನಿಮ್ಗೆ ಇಲ್ಲಿ ಓಜೀವನ್ನ ಬಿಡಿಸಿರೋ ಚಿತ್ರ ಇದೆ ಅಧಿಕ ವಿಧಾನದ. ಸೊ ಇದೇ ರೀತಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಕ್ವಶನ್ ಪೇಪರ್ ಸಿಕ್ಕಿರೋದ್ರಿಂದ ಸೊ ಈಸಿಯಾಗಿ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಬೋದು. ನೆಕ್ಸ್ಟ್ ನಿಮಗೆ ಮೂವತ್ತನೇ ಪ್ರಶ್ನೆ, ಮುಖಗಳ ಮೇಲೆ ಒಂದರಿಂದ ಆರು ಸಂಖ್ಯೆಗಳನ್ನು ಹೊಂದಿರುವ ಒಂದು ಘನಾಕೃತಿಯ ದಾಳವನ್ನು ಎರಡು ಬಾರಿ ಉರುಳಿಸಲಾಗಿದೆ. ಹಾಗಾದರೆ ಮುಖಗಳ ಮೇಲಿನ ಸಂಖ್ಯೆಗಳ ಮೊತ್ತ ಹತ್ತು ಬರೋ ರೀತಿ ಮತ್ತೆ ಅವಳಿ ಬರುವ ಸಂಭವನೀಯತೆಯನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಓಕೆನಾ? ಸೊ ಘನಾಕೃತಿಯ ದಾಳ ಅಂತ ಹೇಳಿದ್ರಲ್ಲಿ ಆರು ಇರ್ತವೆ. ಸೊ ಅವರು ಎಷ್ಟು ಬಾರಿ ಆಗ್ತಾ ಇದ್ದಾರೆ? ಸೊ ಆರು ಇಂಟು ಆರು ಮೂವತ್ತಾರು. ಸೊ ಹಾಗಾಗಿ ಟೋಟಲ್ ಸ್ಯಾಂಪ್ಲಿಂಗ್ ಸ್ಯಾಂಪಲ್ಸ್ ಮೂವತ್ತಾರು ಆಗುತ್ತೆ. ಸೊ ಹಾಗಾಗಿ ಮುಖಗಳ ಮೇಲಿನ ಸಂಖ್ಯೆಗಳ ಮೊತ್ತ ಹತ್ತು ಬರುವಂಥವು ಯಾವುವು? Four comma six, five comma five, six comma six, ಸೊ ಹಾಗಾಗಿ ಎನ್ ಆಫ್ ಎ ಎಷ್ಟು ಬಂತು? ಈವೆಂಟ್ಸ್ ತ್ರೀ ಬಂತು. ಸೊ ಹಾಗಾಗಿ P of A is equal to N by A into N by A by N by S. So ಅಲ್ಲಿಗೆ three by thirty six is equal to one by thirteen ಆಗುತ್ತೆ. ಅವಳಿ ಸಂಖ್ಯೆಗಳು ಬರುವ ಸಾಧ್ಯತೆ ಎಷ್ಟು? One comma one, two comma two, three comma two, four comma four, five comma six comma six ಅಷ್ಟೇ. ಹಾಗಾಗಿ ಎನ್ ಆಫ್ ಬಿ ಎಷ್ಟು ಬಂತು? ಆರು. ಸೊ ಹಾಗಾಗಿ ಆರು ಭಾಗಿಸು ಮೂವತ್ತಾರು ಮಾಡಿದ್ರೆ ಒನ್ ಬೈ ಸಿಕ್ಸ್ ಆಗುತ್ತೆ. ನೆಕ್ಸ್ಟ್ ಮೂವತ್ತೊಂದನೇದು, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ವೃತ್ತದ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಹೇಳಿ ಸಾಧಿಸಿ. ಸೊ ಇದು ಪ್ರಮೇಯ. ಸೊ ಪ್ರಮೇಯವನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಏಕೆಂದರೆ ಐದು ಅಂಕ್ ಎಂಟು ಅಂಕಕ್ಕೆ ನಿಮಗೆ ಪ್ರಮೇಯ ಇರುತ್ತೆ, ಒಂದು ವೃತ್ತದ ಮೇಲೆ ಒಂದೊಂದು ತ್ರಿಭುಜದ ಮೇಲೆ, ರೈಟ್? ಸೊ ಹಾಗಾಗಿ ಈ ಪ್ರಮೇಯವನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತಿಲ್ಲ. ಸೊ ಪ್ರಮೇಯವನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ತದನಂತರ ನಿಮಗೆ ಮೂವತ್ತ ಎರಡನೇ ಪ್ರಶ್ನೆ ಕನ್ಸ್ಟ್ರಕ್ಷನನ್ನು ಕೊಟ್ಟಿದ್ದಾರೆ. ಸೊ ಏನದು? ಬಾಹುಗಳ ಉದ್ದ ಎಂಟು ಸೆಂಟಿಮೀಟರ್ ಮತ್ತು ಆರು ಸೆಂಟಿಮೀಟರ್ ಇರುವ ಒಂದು ಲಂಬಕೋನ ತ್ರಿಭುಜವನ್ನು ರಚಿಸಿ ಮತ್ತೊಂದರ ತ್ರಿಭುಜವನ್ನು ಅದರ ಬಾಹುಗಳ ಮೂಲಕ ಮೊದಲ ತ್ರಿಭುಜದ ಅನುರೂಪ ಬಾಹುಗಳು ಫೈವ್ ಬೈ ತ್ರೀ ಇರುವಂತೆ ರಚಿಸಿ. ಸೊ ಇಲ್ಲಿ ರಚನೆಯನ್ನು ಕೊಟ್ಟಿದ್ದೀನಿ, ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂವತ್ತ್ಮೂರನೇ ಚಿತ್ ಪ್ರಶ್ನೆ, ಚಿತ್ರದಲ್ಲಿರುವಂತೆ ತ್ರಿಭುಜ ಎ ಬಿ ಸಿಯು ಬಿನಲ್ಲಿ ಲಂಬಕೋನವನ್ನು ಹೊಂದಿದೆ. A B comma B C ಮತ್ತು ಎ ಸಿಗಳು ಓ ಕೇಂದ್ರವಿರುವ ವೃತ್ತಸ್ಪರ್ಶಕಗಳಾಗಿವೆ. A B is equal to ಆರು centimetre, A C is equal to ಎಂಟು ಸೆಂಟಿಮೀಟರ್ ಆದಾಗ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಈಗ ನಮಗೆ ಈ ವೃತ್ತದ ವಿಸ್ತೀರ್ಣ ಕಂಡುಹಿಡಬೇಕು, ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಲಿಕ್ಕೆ ಈಸಿ ಆಗುತ್ತೆ. ಮೈನಸ್ ಮಾಡಿಬಿಟ್ರೆ ತ್ರಿಭುಜದ ವಿಸ್ತೀರ್ಣ ಮೈನಸ್ ವೃತ್ತದ ವಿಸ್ತೀರ್ಣ ಮಾಡಿದ್ರೆ ನಮಗೆ ಛಾಯೆಗೊಳಿಸಿದ ವಿಸ್ತೀರ್ಣ ಬಂದ್ಬಿಡುತ್ತೆ. ಸೊ ಹಾಗಾಗಿ ಮೊದಲಿಗೆ ನಾವು ಚಿತ್ರ ಬರ್ಕೊಳ್ಳೋಣ. ಸೊ ಒಂದು ಚಿತ್ರವನ್ನು ಬರ್ಕೊಂಡು ನಮಗೆ ಈಸಿಯಾಗಿ ಛಾಯೆಗೊಳಿಸಿದ, ಅದೇ ಹೇಳಿದ್ನ, ತ್ರಿಭುಜದ ವಿಸ್ತೀರ್ಣ ಮೈನಸ್ ವೃತ್ತದ ವಿಸ್ತೀರ್ಣವನ್ನು ಮಾಡಿಬಿಟ್ರೆ ಈಸಿಯಾಗಿ ನಮಗೆ ಬಂದ್ಬಿಡುತ್ತೆ. ಸೊ ಇನ್ನು ಉಳಿದಂತಹ ಪ್ರಶ್ನೆಗಳನ್ನು ಮಕ್ಕಳು ನೋಡಿ. ಇಲ್ಲಿಗೆ ನಾನು ಇದಕ್ಕೆ ಆಪ್ಷನ್ನು ಸಹ ಒಂದು ಕೊಟ್ಟಿದ್ದಾರೆ. ಸೊ ಜಸ್ಟ್ ನಾನು ಇನ್ನು ಕ್ವಶನ್ಸನ್ನು ಹಾಕ್ತಾ ಹೋಗ್ತೀನಿ. ನೆಕ್ಸ್ಟ್ ನಿಮಗೇನಾದರೂ ಈ ಪಾರ್ಟ್ ಫೋ ನಾಲ್ಕನೇದಂತೂ ಸೇಮ್ ನಿಮಗೆ ಒಂದು ನಕ್ಷೆ ಇರುತ್ತೆ, ಮತ್ತೊಂದು ತ್ರಿಕೋನಮಿತಿಯ ಮೇಲೆ ಲೆಕ್ಕ ಇರುತ್ತೆ. ಸೊ ಈ ಪ್ರಶ್ನೆ ಪತ್ರಿಕೆ ಬೇಕು ನಿಮಗೆ ಅಂತೇಳಿ ಇನ್ನು ಉಳಿದಂತಹ ಆರು ಕ್ವಶನ್ಸ್ಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಅವುಗಳ ಜೊತೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.